Welcome back to Kunabi Brothers Educational Channel. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ದಿನಾಂಕ 3-3-2024 ಅಂದರೆ ಇಂದು ನಡೆದಂತಹ ಒಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಒಂದು ಮಾನಸಿಕ ಸಾಮರ್ಥ್ಯದ ಒಂದು ಸರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫಸ್ಟ್ ಕ್ವಶನ್ ನೋಡಿರಿ, BAD ಅನ್ನು 7 ಎಂದು ಬರೆದರೆ FIG ಅನ್ನು ಹೀಗೆ ಬರೆಯಬಹುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 22 ಆಗ್ತದೆ. ಅಂದರೆ ಬಿ ಅಂದರೆ ಎಷ್ಟು? ಬಿ ಅಂದರೆ 2, ಎ ಅಂದರೆ 1, ಡಿ ಅಂದರೆ 4. ಅದನ್ನೆಲ್ಲ ಕೂಡಿಸಿದಾಗ 2 ಪ್ಲಸ್ 1 ಪ್ಲಸ್ 4 ಕೂಡಿಸಿದಾಗ 7 ಆಗ್ತದೆ. ಹಾಗಾದರೆ FIG, F ಎಷ್ಟನೇ ಅಕ್ಷರ? ಆರನೇ ಅಕ್ಷರ, ಐ ಒಂಬತ್ತನೇ ಅಕ್ಷರ, ಜಿ ಏಳನೇ ಅಕ್ಷರ. ಇದನ್ನೆಲ್ಲ ಕೂಡಿಸಿದಾಗ ಎಷ್ಟಾಗ್ತದೆ? 22. So option C right answer. ಒಂದನೇ ಪ್ರಶ್ನೆಗೆ option C right answer. Okay, next question ನೋಡಿ. ಒಂದನೇ ಪ್ರಶ್ನೆಗೆ ಒಂದು ನಿಮಿಷ. ಎಸ್, ಒಂದನೇ ಕ್ವಶನಿಗೆ ಆಪ್ಷನ್ ಸಿ ರೈಟ್ ಆನ್ಸರ್ 22. ನೆಕ್ಸ್ಟ್ ಎರಡನೇ ಕ್ವಶನ್ ನೋಡಿರಿ, ಈ ಆಕೃತಿಯಲ್ಲಿರುವ ಒಟ್ಟು ತ್ರಿಭುಜಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 3, 4, 5, 6. ಇದನ್ನು ನಿಮಗೆ ಯಾವ ಥರ ಬಿಡಿಸಬೇಕು ಅಂತ ಹೇಳಿ ನಿಮಗೆ ಲೈವ್ ಕ್ಲಾಸ್ನಲ್ಲಿ ಕ್ಲಿಯರಾಗಿ ತೋರಿಸ್ಕೊಡಿದೆ. ಇದನ್ನು ಯಾವ ಥರ ಮಾಡಬೇಕು ಅಂತ ನೋಡಿ, 1 2 3 ಅಂತ ಹಾಕೋಬೇಕು ಒಳಗಡೆ. ಇದನ್ನೆಲ್ಲ ಕೂಡಿಸಿದಾಗ ಎಷ್ಟಾಗ್ತದೆ ನೋಡಿರಿ, ಟೋಟಲಾಗಿ ಎಷ್ಟಾಗ್ತದೆ? ಟೋಟಲಾಗಿ ಎಷ್ಟಿದೆ ನೋಡಿ, 2 ಪ್ಲಸ್ 3 5 ಆಯಿತು, 5 1 6. ಹಾಗಾದರೆ ಸರಿಯಾದ ಉತ್ತರ ಏನಾಗ್ತದೆ? ಎರಡನೇ ಪ್ರಶ್ನೆಗೆ ಆಪ್ಷನ್ ಡಿ ರೈಟ್ ಆನ್ಸರ್. ಈ ಥರ ಮಾಡಬೇಕು, ಆಪ್ಷನ್ ಡಿ 6 ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ 3 ನೋಡಿ, 8ರಿಂದ ಪೂರ್ಣವಾಗಿ ಭಾಗವಾಗುವಂತೆ ಮಾಡಲು 4ಕ್ಕೆ ಕೊಡಬೇಕಾದ ಸಂಖ್ಯೆ ಎಷ್ಟು ಅಂತ ಕೇಳ್ತಿದ್ದಾರೆ. ಕ್ವಶನ್ ನಂಬರ್ 3 ಸರಿಯಾದ ಉತ್ತರ ಆಪ್ಷನ್ ಬಿ 8. 8ನ್ನು ನಾವು ಹಾಕಿದಾಗಲೇ ಏನಾಗ್ತದೆ? 48 ಆಗ್ತದೆ. 48 48 8ರಿಂದ 48ನ್ನು ಭಾಗಿಸಿದಾಗ ಶೇಷ ಎಷ್ಟಾಗ್ತದೆ? 0 ಬರ್ತದೆ, ಹೌದಾ? ಹಾಗಾಗಿ option B right answer. Next question ನೋಡಿ, ಕ್ವಶನ್ ನಂಬರ್ 4, ACFJ ಈ ಸರಣಿಯ ಮುಂದಿನ ಅಕ್ಷರ ಯಾವುದು ಅಂತ ಕೇಳ್ತಿದ್ದಾರೆ. ಇದನ್ನು ಕಂಪೇರ್ ಮಾಡಿ ನೋಡಿದಾಗ ನಮಗೆ, ನಾವು ಇದನ್ನು ಸಹ ಕೋಡಿಂಗ್ ಮತ್ತು ಡಿಕೋಡಿಂಗ್ ಮೇಲೆ ಕ್ವಶನ್ಸ್ ಇದೆ. ನಾಲ್ಕನೇ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಓ ಆಗಬೇಕು. ಇಲ್ಲಿ ಯಾವ್ದು ಬರ್ತದೆ? O, option C right answer. Next question number 5 ನೋಡಿರಿ, ಒಂದು ವರ್ಷದಲ್ಲಿ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಗುರುವಾರ ಆಚರಿಸಲಾಯಿತು. ಹಾಗಾದರೆ ಅದೇ ವರ್ಷದ ಆಗಸ್ಟ್ ತಿಂಗಳ 12ನೇ ದಿನಾಂಕವು ಈ ದಿನವಾಗಿತ್ತು. ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ 15 ಅಂತಂದರೆ ಅದಕ್ಕೆ ಹಿಂದಕ್ಕೆ ಬರಬೇಕು, ಹೌದಾ? ಆಗಸ್ಟ್ 15 ಗುರುವಾರ ಅಂತಂದರೆ ಆಗಸ್ಟ್ 14 ಯಾವಾರ? ಬುಧವಾರ. ಆಗಸ್ಟ್ 13 ಮಂಗಳವಾರ. 12 ಯಾವಾರ? ಸೋಮವಾರ, ಹೌದಾ? ಹಾಗಾದರೆ ಆಪ್ಷನ್ ಎ ರೈಟ್ ಆನ್ಸರ್. ಯಾವುದಾಗ್ತದೆ? ಆಪ್ಷನ್ ಎ ಸೋಮವಾರ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ 6 ನೋಡಿ. ಇಲ್ಲಿ ಚಿತ್ರನ ನೋಡಬೇಕು. ಈ ಚಿತ್ರನ ನೋಡಿ, ಇವನ್ನ ಇಲ್ಲಿ ಯಾವ ಚಿತ್ರ ಬರಬೇಕು? ನೆಕ್ಸ್ಟ್ 1 2 3 ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೆಕ್ಸ್ಟ್ ಯಾವ ಚಿತ್ರ ಬರಬೇಕು ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬರಬೇಕು. ಯಾವುದು? ಇಲ್ಲಿ ಬಾಣದ ಗುರುತನ್ನು ಸರಿಯಾಗಿ ನೋಡ್ಕೋತಾ ಹೋಗಬೇಕು. ಸರಿಯಾದ ಉತ್ತರ ಆಪ್ಷನ್ ಸಿ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, Question number 7, ANT ಎಂಬುದನ್ನು DQW ಎಂದು ಬರೆಯಬಹುದಾದರೆ COW ಅನ್ನು ಹೀಗೆ ಬರೆಯಬಹುದು. COWನ ಯಾವ ಥರ ಬರೀಬೋದು ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ FRZ ಅಂತ ಬರೀಬೋದು. Option D right answer. Okay, next question ನೋಡಿ, ಕ್ವಶನ್ ನಂಬರ್ 8 ನೋಡಿ. 1 8 27 64 ಈ ಸರಣಿಯ ಮುಂದಿನ ಸಂಖ್ಯೆ ಯಾವುದು? ಇಲ್ಲಿ ವರ್ಗ ಸಂಖ್ಯೆಗಳನ್ನು ಕೇಳ್ತಾ ಇದ್ದಾರೆ, ಅದರ ಮುಂದಿನ ಸಂಖ್ಯೆ ಯಾವುದು ಅಂತ. 8 8 64, ಹೌದಾ? ನೆಕ್ಸ್ಟ್ ಸಂಖ್ಯೆ ಯಾವುದು ಅಂತ ಕೇಳ್ತಿದ್ದಾರೆ, ಯಾವುದು ಬರಬೇಕು ನೋಡಿ. 8ನೇ ಪ್ರಶ್ನೆಗೆ ಆಪ್ಷನ್ ಸಿ 125 ಸರಿಯಾದ ಉತ್ತರ. Option C 125. Next question ನೋಡಿ, 40 ವಿದ್ಯಾರ್ಥಿಗಳ ವರ್ಗ ಕೋಣೆಯಲ್ಲಿ ರೋಹನನು 10ನೇ ರ್ಯಾಂಕ್ ಗಳಿಸಿದ್ದಾನೆ. ಹಾಗಾದರೆ ಹಿಂದಿನಿಂದ ಅವನ ರ್ಯಾಂಕ್ ಎಷ್ಟು ಅಂತ ಕೇಳ್ತಿದ್ದಾರೆ. ಹಿಂದಿನಿಂದ ಬರಬೇಕು, ಆವಾಗ ಅವನ ರ್ಯಾಂಕ್ ಎಷ್ಟಾಗ್ತದೆ? ಆಪ್ಷನ್ ಡಿ 31ನೇ ರ್ಯಾಂಕ್ ಆಗ್ತದೆ. So option D right answer. Next question ನೋಡಿ, ಗುಂಪಿಗೆ ಸೇರದೇ ಇರುವುದನ್ನು ಆಯ್ಕೆ ಮಾಡಿ. 36, 49, 66, 81. ಇಲ್ಲಿ ಆರಾರ್ಲೆ 36, ಏಳುಳೆ 49, ಒಂಬೊಂಬತ್ತಲೆ 81. ಆದರೆ 66 ವರ್ಗ ಸಂಖ್ಯೆ ಆಗೋದಿಲ್ಲ, ಹೌದಾ? ಹಾಗಾಗಿ 10ನೇ ಪ್ರಶ್ನೆಗೆ ಸಿ ರೈಟ್ ಆನ್ಸರ್. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ತಾವು ಎಲ್ಲ ಇಂದು ನಡೆದಂಥ ಒಂದು ಎಲ್ಲ ಒಂದು ಪ್ರಶ್ನೆಗಳ ಒಂದು ಸರಿ ಉತ್ತರಗಳನ್ನು ನಾವು ಈ ವಿಡಿಯೋ ಮಾಡಿ ಹಾಕಿದ್ದೀವಿ. ಹಾಗಾದರೆ ತಾವು ಇವನ್ನೆಲ್ಲ ಸರಿಯಾಗಿ ನೋಡ್ಕೊಂಡು ತಮ್ಮ ಉತ್ತರಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಾವು ತಿಳಿಸಂಥ ಒಂದು ವಿಡಿಯೋ ಪ್ರಶ್ನೆ ಪತ್ರಿಕೆ ಸರಣಿ ವರ್ಷನ್ ಡಿ ಆಗಿರ್ತದೆ. ಹಾಗೆ ತಮ್ಮ ಒಂದು ಸರಣಿಯನ್ನು ನೋಡ್ಕೊಂಡು ನೀವು ಪ್ರಶ್ನೆಗಳನ್ನು ಸರಿಯಾಗಿ ನೋಡ್ಕೊಂಡು ಆನ್ಸರ್ಗಳನ್ನು ಚೆಕ್ ಮಾಡಿಸ್ಕೊಳ್ಳಿ. Thanks for watching Kunabi brothers.